ಅಜ್ಜಾವ್ ಅಜ್ಜಾವ್, ಎದ್ ಬಾ ಉಣ್ವೆಂತೆ. ಹಾ.
ಬೇಡ ಕಣೆ ಗುಂಡಿ, ನನಗೆ ಉಂಬಕ್ ಸೇರಲ್ಲ. ಉಂಬದು ಬೇಡ, ಯಾತು ಬೇಡ, ಸುಮ್ಮನ ಮನಿಕೆ ಮನ ಅನ್ನಿಸ್ತೈತಿ. ಹಾಂ, ಒಂದು ಕಂಬಳಿನೋ ಯಾತನ ತಂದು ಒತ್ಸು, ಸುಮ್ಮನೆ ಮನಿ ಕೆಮ್ತೀನಿ.
ಉಂಬಲ್ಲ ಅಂದ್ರೆ ಹೊಟ್ಟೆಗೆ ಯಾತು ಇಲ್ಲ ಅಂತಂದ್ರೆ ಹಾ ಹೆಂಗಾಗುತ್ತೆ ಹೇಳು? ಬಾ ಎದ್ದು ಉಣ್ಬಾ ಒಂದಿಟ. ಹಾ, ಕೈಕಾಲ್ ಮಕ ತೊಳ್ಕೊಂಡು. ನಾನು ನೋಡ್ತಾ ಇದ್ದೀನಿ ಎರಡು ದಿವಸ ತಂದನ ಯಾತು ಉಂಬಂಗೆ ಇಲ್ಲ. ಯಾತನ ಒಂದಿಟ್ ಬ್ರೆಡ್ ತಂದ್ರೆ ತಿಂತೀಯ, ಸುಮ್ಮನೆ ಮನಿ ಕೆಂತೀಯ. ಹೋಗಿ ಆಸ್ಪತ್ರೆಗಾನ ತೋರ್ಸ್ಕೊಂಬರೋಣ ಬಾ ಅಂತಂದ್ರೆ ಆಸ್ಪತ್ರೆಗೂ ಬರಲ್ಲ ಅಂತೀಯ. ಹಾ, ಮತ್ತೆ ಆ ಕಾಯಿಲೆ ಬಂದಿರೋದು ಹೆಂಗ್ ವಾಸಿ ಆಗ್ಬೇಕು ಹೇಳು?
ಅಯ್ಯೋ ಗುಂಡಿ, ವಾಸಿ ಆಗುತ್ತೆ ಬಿಡು, ಮಾತ್ರೆ ನುಂಗಿದ್ದೀನಲ್ಲ. ಹಾಂ, ಮಾತ್ರೆ ಇರ್ಬೇಕೇನೋ ಅಲ್ಲಿ ಗೂಡ್ನಾಗೆ, ತಂದ್ಕೊಡು, ನುಂಗ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನಜ್ಜ ನಿನ್ ಮೈ ಒಳ್ಳೆನೆ ಕಾದ್ ಎಂಚಾಗೈತೆ, ಹಂಗ್ ಸುಡ್ತೈತಿ ಅಲ್ಲ. ಇಷ್ಟೊಂದ್ ಜ್ವರ ಬಂದವೆ, ಆಸ್ಪತ್ರೆಗೆ ಹೋಗನ್ ಬಾ ಅಂತಂದ್ರೆ ಬರಲ್ಲ ಅಂತೀಯಲ್ಲ ಅಜ್ಜ. ಮಾತ್ರೆ ನುಂಗಿರೆ ಹೋಗ್ತೈತಿ ಜ್ವರ? ಹಾ, ಸುಮ್ಮನೆ ಎದ್ ಬಾ. ಏನು ನೆಗಡೆನೋ ಕೆಮ್ಮ ಆದ್ರೆ ಮಾತ್ರೆ ನುಂಗಿರ್ ಹೋಗುತ್ತೆ ಅನ್ಬೋದು. ಜ್ವರ ಬಂದೇವ ಹಂಗೇನೆ ಬೆಂಕಿ ಆಗೈತಿ ಮೈಯಿ. ಹಾ, ನೀನು ಮನೆಗೆ ತಗೆ ಮನಿಕೊಂಡಿದ್ಯ. ಎದ್ದೊಂದಿಟ್ಟು ಉಂಡನ ಉಂಬಲ್ಲ, ಆಸ್ಪತ್ರೆಗೆ ಹೋಗ್ ಬಾರನ ಅಂತಂದ್ರೆ ಅದಕ್ಕೂ ಬ್ಯಾಡ ಅಂತೀಯ. ಮಾತ್ರೆ ನುಂಗಿರೆ ವಾಸಿ ಆಗಲ್ ಕಣಜ್ಜ, ಬಾ ಹೋಗ್ ಬರೋಣ. ಒಂದ್ ಸುಚ್ಚಿಸ್ಕೊಂಬಂದ್ರೆ ಏಟೋ ವಾಸಿ. ಹಾ.
ಬ್ಯಾಡ ಕಣೆ ಗುಂಡಿ, ಇವತ್ತು ಒಂದ್ ದಿವಸ ನೋಡೋಣ, ಸುಮ್ಮನಿರು. ಮಾತ್ರೆ ನುಂಗ್ತೀನಿ ಇವಾಗ ಒಂದು, ಆಮೇಲೆ ಬೈನಾಗ ಒಂದು ನುಂಗ್ತೀನಿ. ತೀರಾ ನಾಳಿಕೆ ಎದ್ದಾಗ ಏನಾನ ಜ್ವರ ಬಿಟ್ಟಿಲ್ಲ ಅಂತಂದ್ರೆ ಹೋಗಕ್ಕಾಗುತ್ತೆ. ಇವತ್ತು ಏನು ಬ್ಯಾಡ, ಸುಮ್ಮನಿರು. ಅಯ್ಯೋ.
ಅಜ್ಜ, ಆಲೇನೆ ಎರಡು ದಿವಸ ಆತು ನೀನ್ ಮನಿಕೊಂಡು, ಇನ್ನ ಜ್ವರ ಬಿಟ್ಟಿಲ್ಲ. ಇನ್ನ ಒಂದ್ ದಿವಸ ನೋಡೋಣ ಅಂತ ಹೇಳ್ತಾ ಇದೆಯಲ್ಲ. ಹಾ, ಆಮೇಲೆ ಏನನ್ನ ಹೆಚ್ಚು ಕಮ್ಮಿ ಆದ್ರೆ ಯಾವಳ ಗತಿ? ಎದ್ದು ಬಾ ಸುಮ್ಮನೆ ಒಂದಿಟ ಉಂಡು ಆಸ್ಪತ್ರೆಗೆ ಹೋಗೋಣ.
ಬೇಡ ಕಣೆ ಗುಂಡಿ, ನನ್ಗೆ ಯಾಕ ಉಂಬಕ್ಕೂ ಸೇರಲ್ಲ, ಯಾತೂ ತಿಂಬಕ್ಕೂ ಆಗ್ತಿಲ್ಲ. ಬಾಯೆಲ್ಲ ಒಂಥರ ವಿಷ ವಿಷ ಆದಂಗಾಗೈತಿ. ನನ್ಗೆ ಉಂಬಕ್ಕೂ ಬೇಡ, ಯಾತೂ ಬೇಡ, ಸುಮ್ಮನೆ ಹೋಗು ನೀನು. ಹಾಂ.
ನಿಂತಾಗ ಬಡ್ಕಮಕ್ಕಾಗಲ್ಲಪ್ಪ. ಅಲ್ಲ, ಒಂದಿಷ್ಟು ಉಂಡನ ಮನಿ ಕೇಳಜ್ಜ ಅಂತಂದ್ರೆ ಉಂಬದು ಇಲ್ಲ ಅಂತೀಯಲ್ಲಜ್ಜ. ಹೊಟ್ಟೆಗೆ ಯಾತು ಇಲ್ಲ ಅಂತಂದ್ರೆ ಹಾ ಅದೇನು ನಿನ್ನ ಮೈಗೆ ಶಕ್ತಿ ಬ್ಯಾಕೋ ಬ್ಯಾಡ್ವೋ? ಹಾ, ಉಂಡ್ರೆ ತಾನೇ ಒಂದಿಟ್ಟು ಕಾಯಿಲೆ ಪಾಯಿಲೆ ವಾಸಿ ಆಗೋದು. ಹಾ, ಉಂಬದು ಇಲ್ಲ, ಆಸ್ಪತ್ರೆಗೂ ಬರಲ್ಲ ಅಂತೀಯಲ್ಲ ನೀನು. ಇರು ಒಂದಿಟ ರಾಗಿ ಗಂಜಿನ ನಾನು ಕಾಸ್ಕೊಂಬತ್ತೀನಿ, ಅದ್ ನಾನು ಕುಡ್ದ್ ಮನಿಕೆ ಮೆಂತಿ. ಹಾ, ನಿಂತಾಗಂತೂ ಬಡ್ಕೊಂಡ್ ಬಡ್ಕೊಂಡ್ ಸಾಯ್ಬೇಕಪ್ಪ ಹಂಗೇನೆ. ಏನಾನ ಕಾಯಿಲೆ ಆದ್ರೆ ಕಳ್ಳಿ ಕಾಯಿಲೆ ಆದಂಗ ಆಗುತ್ತೆ ನಿನಗೆ. ಹಾ.
ಬ್ಯಾಡ ಕಣೆ, ನಾನು ಗಂಜಿನೂ ಕುಡಿಯಲ್ಲ, ಯಾತೂ ಕುಡಿಯಲ್ಲ, ಏನು ಕಾಸ್ಕೊಂಬರ್ಬೇಡ, ಸುಮ್ಮನಿರು. ಅಯ್ಯೋ, ಆ ಗಂಜಿ ಯಾರು ಕುಡಿತಾರಪ್ಪ? ಇವಳೊಬ್ಳು ಯಾತೂ ಬೇಡ ಅಂತಂದ್ರು ಕೇಳಲ್ಲ ಹಂಗೇನೆ. ಗಂಜಿ ಕಾಸ್ಕೊಂಬತ್ತೀನಿ ಅಂತ ಹೋಗಿ ಅವಳೆ, ಅದ್ನ ಹೆಂಗಪ್ಪ ಕುಡಿಯೋದು ಗಂಜಿನ? ಅಯ್ಯೋ ಆಹ್.
ತಾತ ತಾತ, ಯಾಕ್ ತಾತ ಇನ್ನ ನೀನ್ ಜ್ವರ ಬಿಟ್ಟಿಲ್ಲ?
ಇಲ್ಲ ಕಣ್ಲ ಪಾಪ, ಇನ್ನ ಬಿಟ್ಟಿಲ್ಲಪ್ಪ. ಯೋಸ್ ಮಾತ್ರೆ ನುಂಗನೋ ಬಾಯೆಲ್ಲ ವಿಷ ವಿಷ ಆದಂಗಾಗೈತಿ. ನಿಮ್ಮ ಅಜ್ಜಿ ನೋಡಿರೆ ಉಣ್ಣು ಉಣ್ಣು ಅಂತಾಳೆ. ಈಗ ಯಾತ ಗಂಜಿ ಕಾಸ್ಕೊಂಬತ್ತೀನಿ ಅಂತ ಹೋಗಿ ಅವಳಪ್ಪ, ಅದ್ನ ಹೆಂಗಪ್ಪ ಕುಡಿಯೋದು? ಅಯ್ಯೋ, ಯಾಕೆ ಹಿಂಗ ಅನಿಸ್ತಾಳೋ ನಿಮ್ಮ ಅಜ್ಜಿ ನನ್ನ.
ಹಾ ಹಾ
ತಾತ, ಹೊಟ್ಟಿಗೆ ಯಾತನ ಉಂಡ್ರೆ ತಾನೆ ಶಕ್ತಿ ಬರೋದು, ಕಾಯಿಲೆ ವಾಸಿ ಆಗೋದು. ಬರೇ ಮಾತ್ರೆ ನುಂಗಿರೆ ಕಾಯಿಲೆ ವಾಸಿ ಆಗುತ್ತೆ. ಅದಕ್ಕೆ ಅಜ್ಜಿ ಬೈಯೋದು ನಿನ್ನ. ಹಾ, ಸುಮ್ಮನ್ ಮನಿ ಕೆಂಪಿಯ ಮಾತ್ರೆ ನುಂಗಿ ಅಂತಾನ. ಬರೇ ಮಾತ್ರೆ ನುಂಗಿರೆ ಹೋಗಲ್ಲ. ಹೋಗಿ ಇಂಜೆಕ್ಷನ್ ಮಾಡಿಸ್ಕೆಂಬ ಅಜ್ಜಿ ಜೊತೆಗೆ ಹೋಗಿ. ನಾನು ಬರ್ತೀನಿ ಬಾ ಹೋಗಣ.
ಅಯ್ಯೋ ಹೋಗಲ್ಲ ಪಾಪ, ಆ ಆಸ್ಪತ್ರೆಗೆ ಯಾರು ಹೋಗ್ತಾರೆ? ಆ ಸೂಜಿ ನೋಡಿರೇ ಭಯವಾದಂಗೆ ಆಗುತ್ತೆ. ಹಾ ಬಿಡು, ನೋಡೋಣ ಇವತ್ತು ನೋಡ್ಕೊಂಡು ನಾಳೆಗೆ ಹೋಗಕ್ಕಾಗುತ್ತೆ ಆಸ್ಪತ್ರೆಗೆ. ಲೇ ಪಾಪ ಮಂಜಣ್ಣ, ಅಂಗಡಿಗೆ ಹೋಗಿ ಹಾ ಒಂದು ಎರಡು ರೂಪಾಯಿ ಬೀಡಿ ತಂದು ಕೊಡ್ತೀಯನಲ್ಲ ಪಾಪ. ಹಾ ಬೀಡಿ ಸೇದಂಗೆ ಆಗೈತೆ ಕಣಲ್ಲ, ಎರಡು ದಿವಸ ಸೇದಿಲ್ಲ, ಅದಕ್ಕೇನೆ ಹೋಗಿ ಎರಡು ರೂಪಾಯಿಗೆ ಬೀಡಿ ತಂದು ಕೊಡ್ತೀಯಾ? ಹಾ ನಿಮ್ಮ ಅಜ್ಜಿಗೆ ಹೇಳ್ಬೇಡ ಹಂಗ, ತಿರ್ಗಿ ನಿಮ್ಮ ಅಜ್ಜಿ ಬೈತಾಳೆ, ಚೆನ್ನಾಗಿಲ್ದಿದ್ರು ಬೀಡಿ ಸೇತ್ತೀಯ ಅಂತಾನ. ಅದಕ್ಕೇನೆ ನಿಮ್ಮ ಅಜ್ಜಿ ಕಾಣ್ದಂಗೆ ಹೋಗಿ ತಕೊಂಬ ಹಂಗ.
ಹ್ಞೂ ಹೋಗ್ತಾತ, ಅಜ್ಜಿಗೆ ನಾನು ಗೊತ್ತಾದ್ರೆ ಅಜ್ಜಿ ನನ್ ಬೈತೈತೆ. ಹಾ, ಬೀಡಿ ತಂದು ಕೊಡ್ತೀಯ ಅಂತಾನ ನನ್ನೇನಿಲ್ಲ ಏರಿಕ್ತೈತ ಅಜ್ಜಿ. ಸುಮ್ನಿರು, ಬೀಡಿನೂ ಬೇಡ ಏನು ಬೇಡ, ಚೆನ್ನಾಗಿಲ್ದೆ ಮನಿ ಕೇಳಿದ್ಯಾ ಬೀಡಿ ಸೇದ್ಬೇಕಂತ ಇವಾಗ. ಸುಮ್ ಮನಿ ಕೇಳಜ್ಜ. ಹಾ
ಲೇ ಪಾಪ, ಆಲೇನಿ ಎರಡು ದಿವಸ ಆತಲ್ಲ ಬೀಡಿ ಸೇದಿ, ಅದಕ್ಕೆ ಸೇದಂಗಾಗೈತ್ ಕಣಲ್ಲ. ಹ್ಞೂ ಹೋಗಲ್ಲ, ಎರಡು ರೂಪಾಯಿನ ಸಾಕು. ಹ್ಞೂ ಏನು ಒಂದು ಕಟ್ತಾರ ಬೇಡ. ಹಾಂ ಐದು ರೂಪಾಯಿ ಕೊಡ್ತೀನಿ, ಎರಡು ರೂಪಾಯಿನ ಬೀಡಿ ತಗೊಂಡು ಇನ್ನು ಮೂರು ರೂಪಾಯಿಗೆ ನೀನು ಯಾತನ ತಿನ್ನು ಹಂಗ. ಹಾಂ ನಿಮ್ಮ ಅಜ್ಜಿಗೆ ತೋರಿಸ್ಬೇಡ.
ಹ್ಞೂ ಸರಿ ಕೊಡು ಮತ್ತೀಗ ಐದು ರೂಪಾಯಿನ. ಎರಡು ರೂಪಾಯಿ ಬೀಡಿ ತಗೊಂಡು ಇನ್ ಮೂರು ರೂಪಾಯಿಗೆ ಚಾಕ್ಲೇಟ ಯಾತನ ತಗೊಂಬರ್ತೀನಿ. ಎಲ್ಲಿಕ್ಕಿಗೆ ದುಡ್ಡ ಕೊಡಜ, ಜೋಬ್ನಾಗೈತೆ.
ಥೂ, ಇವ್ ಅಜ್ಜಿಗೆ ಎಷ್ಟು ಹೋಗುತ್ರು ಒಂದೀಟು ಅರಸಾಗಲ್ಲಪ್ಪ. ಅಲ್ಲ, ಕಾಯಿಲೆ ಬಿದ್ಕೊಂಡು ಮಣಿಕೊಂಡವನಿ ಬೀಡಿ ಬೇಕಂತೆ ಬೀಡಿ. ಹಾ, ಆಸ್ಪತ್ರೆಗೆ ಹೋಗಿ ಬರೋಣ ಅಂತಂದ್ರೆ ಬರಂಗಿಲ್ಲ. ಬೀಡಿ ಸೇರೋದು ಹುಚ್ಚು ಇವ್ ಅಜ್ಜಿಗೆ. ಹಾ, ಹಿಂಗೆ ಬೀಡಿ ಸೇರ್ತಾ ಇರು, ನಿಗ್ರಿ ಕೆಂಪಿಯ ಒಂದಲ್ಲ ಒಂದ್ ದಿವಸ ಬೀಡಿ ಸೇದಿ ಸೇದಿ ಸೇದಿನ. ಹಾ
ಹ್ಞೂ ನೋಡಜ್ಜಿ, ನಾನು ತಂದು ಕೊಡಲ್ಲ ಅಂತಂದ್ರು ಈ ತಾತ ತಾಂಬರೋಗು ನಿಮ್ಮ ಅಜ್ಜಿ ಕಾಣ್ದಂಗೆ ಅಂತ ಹೇಳ್ತೈತೆ ನೋಡಜ್ಜಿ. ಈ ತಾತನ ಬೀಡಿ ಸೇದ್ಬೇಡ ಕಾಣ್ತಾತ, ಅಜ್ಜಿ ಬೈತೈತೆ ಅಂದ್ರೂ ಹೋಗಿ ನಿಮ್ಮ ಅಜ್ಜಿ ಕಾಣ್ದಂಗೆ ತಕೊಂಬರೋಗು ಅಂತ ಹೇಳುತ್ತೆ ಈ ತಾತ. ನಾನ್ ತಂದ್ಕೊಡಲ್ಲ ಅಂತ ಹೇಳ್ದೆ ಕಣಜ್ಜಿ.
ಆಹಾ, ಸುಳ್ಪುರ್ಕ ಸುಳ್ಪುರ್ಕ, ನೀನು ನಿಮ್ ತಾತನು ಒಂದೀಟು ಬದ್ಲಿಲ್ಲ. ಈಗಿನ ಐದು ರೂಪಾಯಿ ಕೊಡು, ಎರಡು ರೂಪಾಯಿ ಬೀಡಿ ತಕೊಂಡು ಮೂರು ರೂಪಾಯಿಗೆ ಚಾಕ್ಲೇಟ್ ತಿನ್ಕೊಂಬತ್ತೀನಿ ಅಂತ ಹೇಳ್ತಿದ್ದ. ಈಗಾಲೇನೆ ಉಲ್ಟಾ ಹೊಡಿತಾನೆ, ನಾನು ಬಂದೇಡ್ಕೇನೆ. ಬಾಯಿ ಮುಚ್ಚ ಸಾಕು, ಹೋಗ. ಬೀಡಿ ಬೀಡಿ ತಂದು ಕೊಡ್ತಾನಂತೆ ಬೀಡಿನ.
ಅಜಯ್, ನಾನ್ ತಂದ್ಕೊಡಲ್ಲ ಅಜ್ಜಿ ಬೈತೈತೆ ಅಂತ ಹೇಳ್ದಂಗೆಲ್ಲ ಆ ತಾತನೇ ನೀನ್ ಯಾತನ ತಕೊಂಡು ಎರಡು ರೂಪಾಯಿ ಬೀಡಿ ತಕೊಂಬ ಅಂತ ಹೇಳ್ತು ತಾತ. ಅದಕ್ಕೆ ನಾನು ಹ್ಞೂ ಅಂತಂದೆ ಅಷ್ಟೇನೆ. ಹಾ, ನಾನೇನ್ ಕೇಳಲಿಲ್ಲ, ದುಡ್ಡು ಕೊಡು ಚಾಕ್ಲೇಟ್ ತಾಮಕ್ಕೆ ಅಂತಾನೆ. ಆ ತಾತನೇ ಹೇಳಿದ್ದು, ನೀನ್ ಎರಡು ರೂಪಾಯಿ ತಕೊಂಡು ಎರಡು ರೂಪಾಯಿ ಬೀಡಿ ತಕೊಂಬ ಅಂತಾನ.
ಹ್ಮ್, ನಿಮ್ ತಾತಗೆ ಮತಿ ಇಲ್ಲ, ನಿನಗೆ ಗತಿ ಇಲ್ಲ. ಹಾ, ಇಬ್ರು ಸರಿಯಾಗಿದ್ದೀರ ನನಗೆ. ಹಾ, ಹೋಗ ಸುಮ್ಮನೆ ಓದ್ಕೊಂಬದ ಬರ್ಕೊಂಬದ ಮಾಡಾಗ ಹೋಗಿ. ಎದ್ದಾಳ ಜೋ, ಎದ್ದಾಳು, ಗಂಜಿನ ನನ್ನ ಕುಡ್ದು ಮನಿಕೆ.
ಬೇಡ ಕಣೆ, ನನಗೆ ಗಂಜಿನೂ ಕುಡಿಯೋಕ್ಕಾಗಲ್ಲ, ಯಾತೂ ಕುಡಿಯೋಕ್ಕಾಗಲ್ಲ, ಬೇಡ ಕಾಸ್ಕೆಂಬರ್ಬೇಡ ಅಂತಂದಂಗೆಲ್ಲ ಕಾಸ್ಕೆಂಬಂದಂಗೆ ಹಿಂಸೆ ಮಾಡ್ತೀಯ, ಕುಡಿ ಕುಡಿ ಅಂತಾನ. ಆ ಗಂಜಿ ಯಾರು ಕುಡಿತಾರೆ?
ಗಂಜಿ ಕುಡಿ ಅಂತಂದ್ರೆ ಗಂಜಿ ಕುಡಿಯಕ್ಕಾಗಲ್ಲ ಅಂತೀಯ. ಹಾ, ಬೀಡಿ ತಂದ್ಕೊಡು, ಸೇದ್ ಸೇದ್ ಬಿಸಾಕ್ತೀಯ. ಹ್ಮ್.
ಯಾಕೆ ಗುಂಡಕಯ್ಯ, ಯಾಕೆ ಸೆನಕಿಲ್ವೇ ಮಾಮುಗೆ?
ಇಲ್ಲ ಕಣೆ ಲಸ್ಮಕ್ಕ, ಯಾಕ ಎರಡು ದಿವಸದಿಂದನ ಚಳಿ ಜ್ವರ ಬಂದು ಮನಿ ಕೇಣಿತಾವ ಅಜ್ಜ. ಆಸ್ಪತ್ರೆಗೆ ಹೋಗ್ ಬರೋಣ ಬಾ ಅಂತಂದ್ರೆ ಬರಂಗೆ ಇಲ್ವಲ್ಲೇ. ಅಯ್ಯೋ ಅಯ್ಯೋ ಅಯ್ಯೋ, ಹೊಟ್ಟಿಗೂ ಯಾತು ಉಂಡಿಲ್ಲ. ಮುದ್ದೆ ಉಣ್ಣು ಅಂತಂದ್ರೆ ಮುದ್ದೆ ಉಂಬಕ್ಕಾಗಲ್ಲ ಅಂಬುತ್ತಿ. ಗಂಜಿ ಕಾಸ್ಕೆ ಬಂದಿದ್ದೀನಿ ಅದಕ್ಕೇನೆ ಗಂಜಿ ನನ್ನ ಕುಡಿಯಜ್ಜ ಅಂತಂದ್ರೆ ಗಂಜಿ ನೀವು ಕುಡಿಯಕ್ಕಾಗಲ್ಲ ಅಂತ ನಿಮ್ಮ ಮಾಮ. ನೋಡಮ್ಮ, ಇಂಥರ ಆದ್ರೆ ಏನ್ ಸಾಯ್ಬೇಕು ಹೇಳತ್ಲಾಗಿ. ಹಾ ಲಸ್ಮಕ್ಕ, ನೀನನ ಒಂದಿಟ್ಟು ಹೇಳೆ ನಿಮ್ಮ ಮಾಮಗೆ, ಎದ್ದು ಗಂಜಿ ಕುಡ್ದು ಆಸ್ಪತ್ರೆಗೆ ಹೋಗ್ಬಾ ಅಂತ ಹೇಳು. ನೀನ್ ಹೇಳಿರೆ ನನ್ನ ಕೇಳ್ತಾನೇನೋ ಅವಜ್ಜ, ನೋಡೋಣ.
ಮಾಮಾವು ಮಾಮಾವು ಎದ್ದಾಳ ಯಾಕೆ? ಅಲ್ಲ ಗುಂಡಕಾಯ ನಿನಗ್ ಸೆನಕಿಲ್ಲ ಅಂತ ಹೇಳಿ ಆ ತಲೆ ಕೆಡಿಸ್ಕೊಂಡು ಹಾ ಗಂಜಿ ಕಾಸ್ಕೊಂಡ್ ಬಂದೈತಿ, ಕುಡಿಯಲ್ಲ ಅಂತಾನ ಹಂಗೆ ಮನ್ಕೊಂಡಿದ್ಯಲ್ಲ ಮಾಮ. ಹೊಟ್ಟೆಗೆ ಯಾತು ತಿಂದಿದ್ರೆ ಹಾ ಕಾಯಿಲೆ ಹೆಂಗ್ ವಾಸಿ ಆಗುತ್ತೆ? ಎದ್ದಾಳ ಮ್ಯಾಕೆ? ಎದ್ದು ಗಂಜಿ ಕುಡ್ದು ಹೋಗು ಆಸ್ಪತ್ರೆಗೆ, ಒಂದ್ ಇಂಜೆಕ್ಷನ್ ಮಾಡಿಸ್ಕೊಂಬ, ವಾಸಿ ಆಗುತ್ತೆ.
ಎದ್ದಾಳಜ್ಜ ಮ್ಯಾಕೆ, ಎದ್ದು ಗಂಜಿ ಕುಡಿ. ಆ ಮನ್ಗಿತ್ತಾಗೆ ಮನಗಿರೆ ಹಂಗೆ ಮತ್ತೀಗ ಸುತ್ ಸುತ್ಕೊಂಡ್ ಮನಿಕೆ ಮನ ಅಮ್ಮಂಗ ಆಗುತ್ತೆ. ಎದ್ದು ಮಕ ಒರೆಸ್ಕೊಂಡು ಒಂದಿಟ ಗಂಜಿ ಕುಡ್ದು ನಡಿ ಹೋಗೋಣ, ಒಂದ್ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರೋಣ. ಹಾ, ಬೆಳಕರಿ ಒಟ್ಟತ್ತಿಗೆ ಜ್ವರ ಎಲ್ಲ ಬಿಡ್ತೈತಿ, ಕೈ ಕಾಲು ನೋವು ಎಲ್ಲಾನ. ಎದ್ದಾಳ ಮ್ಯಾಕಿ.
ಅಯ್ಯೋ, ಯಾಕೆ ಹಿಂಗೆ ಹಿಂಸೆ ಕೊಡ್ತೀಯ ಗುಂಡಿ? ಆ ನನಗೆ ಎದ್ದೇಳಕ್ಕಾಗಲ್ಲ ಅಂತಂದ್ರೂ ಕೇಳಲ್ಲ.
ಮಾಮ ಸೆನಕಿಲ್ದೆ ಇದ್ದಾಗ ಜ್ವರ ಬಂದಾಗ ಹಂಗೆ ಮತ್ತೀಗ ಸುಮ್ಮನೆ ಮನಿಕೆ ಮನ ಅಮ್ಮಂಗ ಆಗುತ್ತೆ. ಉಂಬೋದು ಬೇಡ ತಿಂಬೋದು ಬೇಡ ಅಂತಾನ. ಹಂಗ್ ಸುಮ್ಮನಿದ್ರೆ ಆ ಜ್ವರ ಬಿಡಲ್ಲ. ಅಕ್ಕ ಕುಡಿ, ಹಾ ಗಂಜಿ ಕುಡ್ದು ಹೋಗು, ಒಂದಿಟ್ ಮಕ್ಕ ಒರೆಸ್ಕೊಂಡು ಆಸ್ಪತ್ರೆಗೆ ಹೋಗು. ಎದ್ದು ಓಡಾಡಿರಿ ಹಂಗೆ ಕಾಯಿಲೆ ಬಿಡೋದು. ಕಾಯಿಲೆ ಆಗೈತಿ ಅಂತೇಳಿ ಸುಮ್ಮನೆ ಮೂಲೆಗೆ ಮುದ್ರಿಕೊಂಡ್ ಮನಿಕೊಂಡ್ರೆ ಕಾಯಿಲೆ ವಾಸಿ ಆಗಲ್ಲ. ಕೊಡು ಗುಂಡಕಯ್ಯ, ಕೊಡು, ಕುಡಿಯುತ್ತಿವಾಗ.
ತಾಳಜ್ಜ ತಕ ಕುಡಿ, ಜಲ್ದು ಹೋಗೋಣ ಆಸ್ಪತ್ರೆಗೆ.
ಅಲ್ಲ ಕಣ್ಮಾಮ, ನಿನಗ್ ಸೆನಕಿಲ್ಲ ಅಂತಾನ ಪಾಪ ಗುಂಡಕಯ್ಯ ಎಷ್ಟು ಒದ್ದಾಡ್ತೈತಿ. ಏಟೊತ್ತಿಗೆ ನಮ್ಮ ಅಜ್ಜಿಗೆ ಜ್ವರ ಬಿಡ್ತಾವ ಅಮ್ಮಂಗಾಗೈತಿ ಅಂತನ ಚಿಂತೆ ಮಾಡುತ್ತಿ. ನೀನ್ ನೋಡಿರೆ ಉಮ್ದಂಗ್ ತಿಮ್ದಂಗೆ ಸುಮ್ಮನ್ ಮನಿ ಕೆಂಪಿಯಲ್ಲ. ಹಾ
ಜಲ್ದ್ ಕುಡ್ದು ಆ ಎದ್ದು ಬಾ ಹೊರಕ್ಕೆ. ನಾನಂಗೆ ಆ ದುಡ್ಡು ಪಡು ಒಂದಿಸ್ಕೊಂಡು ಹೊರಡ್ತೀನಿ, ಹೋಗೋಣ ಆಸ್ಪತ್ರೆಗೆ. ಹಾ
ಹ್ಞೂ ಹೋಗೇ ಬತ್ತೀನಿ ಹೋಗು, ನೀನು ಬರ್ದಿದ್ರೆ ನೀನೆಲ್ಲಿ ಬಿಡ್ತೀಯಾ, ಹೋಗು.
ನೀನ್ ಯಾಕ ಇನ್ನ ನೋಡ್ಕೊಂಡು ನಿಂತಿದ್ಯಾ? ನಡಿಯ ನೀನು, ಒತ್ಕೆ ಮದ ಬರ್ಕೆ ಮದ ಮಾಡಾಗ ಹೋಗಿ.
ಜಾಲ್ ಕುಡಿ ಮಾಮ, ಹೋಗಿವಂತೆ.
ಹ್ಞೂ ಸರಿ ಕಣ್ಲಸ್ಮಕ್ಕ, ಕುಡಿತೀನಿ ಹೇಳು.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ ಗುಂಡಜ್ಜಿ ತಾತನ ಮೇಲೆ ಎಷ್ಟು ಪ್ರೀತಿ ಇಕ್ಕೊಂಡೈತಿ ಅಂತಾನ. ಹಾ ಚೆನ್ನಾಗಿಲ್ಲ ಅಂತಾನ ಎಷ್ಟು ಒದ್ದಾಡುತ್ತೆ, ಜಲ್ ಕಾಯಿಲೆ ವಾಸಿ ಆಗಲಿ ಅಂತಾನ. ನೋಡಿ, ಗಂಡ ಹೆಂಡತಿ ಪ್ರೀತಿ ಅಂದ್ರೆ ಹಿಂಗಿರ್ಬೇಕು. ಸರಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಮಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.